So guys, welcome back with another video. Seven diet ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ಹೊರಗಡೆ ಬಹಳ ಟ್ರೋಲ್ಸ್ ಅಂತ ನಡೀತಾ ಇರುತ್ತೆ.
ಇಂಟ್ರೆಸ್ಟಿಂಗ್ ಯಪ್ಪ,
ನಿಮಗೆ ಯಾರ್ಯಾರಿಗೆ ಯಾವ್ಯಾವ ತರ ಇಮೇಜ್ ಇರ್ಬೋದು?
ಚೆನ್ನಾಗಿದೆ ಯಪ್ಪ.
ಏನೋ ಕೆಡವಲ್ತಪ್ಪ.
ಕೇಳೋದೆಲ್ಲ ಯಾಕೆ? ಏನ್ ಕಾಣಿಸ್ತಾ ಉಂಟದು ಸಮ ನೋಡುವ.
ಏನ್ ನೋಡಿ ಕ್ಯೂರಿಯಾಸಿಟಿ ಇತ್ತು?
ಕಿಲಾಡಿಗಳು
ಕೇಕ್ ತಿನ್ಸಾಕತ್ತಿದ್ರಲ್ರಿ, ಅದ್ ನೋಡಾಕತ್ತೀವಿ ಸರ್.
ಅಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ ಜನರು?
ಸರ್, ಮೂರ್ ತಿಂಗಳಾಗಿತ್ತಲ್ಲ ಸರ್.
ಹಬ್ಬ
ನೀವಿಬ್ರು ಇಣಕ್ ನೋಡ್ಬೇಕಾರೆ ಏನಾದ್ರೂ ಕಂಟೆಂಟ್ ಸಿಕ್ಬಿಟ್ಟಿತ್ತು ಅನ್ಕೊಳ್ಳೋಣ, ಏನ್ ಮಾಡ್ತಾ ಇದ್ರಿ?
ಅದನ್ನೇ ರಿವೈಂಡ್ ರಿವೈಂಡ್ ಮಾಡಿ ಯೋಚನೆ ಮಾಡ್ತೀವಿ.
ರಿವೈಂಡ್
Super Sunday with Badshah Sudeep ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಕಾಡ್ಲೆಗರು. ಈ ಎಪಿಸೋಡ್ ನೋಡ್ರೆ ಎಲ್ಲರೂ ಕೂಡ ತಮಾಷೆಯಾಗಿ ನಗ್ನಾಗ್ತಾ ಇರುವಂಥ ಎಪಿಸೋಡ್ ಅಂತ ಅನ್ಸುತ್ತೆ. ಕಾದ್ ನೋಡ, ಸಂಡೇ ಎಪಿಸೋಡ್ ಅಂದರೆ ಅದೇ ರೀತಿ ಇರುತ್ತೆ, ಬಟ್ ತುಂಬ ವಿಷಯಗಳಿರೋದಿಲ್ಲ ಅಷ್ಟೇ ಈ ವಾರ ಡಿಸ್ಕಷನ್ಗೆ. ಆ್ಯಂಡ್ ಇಲ್ಲಿ ಹೊರಗಡೆ ಟ್ರೋಲ್ ಏನಾಗಿದೆ ಆ ಫೋಟೋಗಳು ಆಗ್ತಿರುವಂಥದ್ದು ಚೆನ್ನಾಗಿದೆ ಅಂತ ಹೇಳ್ಬೋದು. ಇಲ್ಲಿ ನಮ್ಮ ಹನುಮಂತ ಅಣ್ಣ ಮತ್ತು ಧನು ಅಣ್ಣಂದು ಫೋಟೋ ಹಾಕಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಇವರಿಬ್ಬರು ಕಾಂಬೋ ಸಖತ್ತಾಗಿ ವರ್ಕ್ ಆಗಿದೆ ಬಿಗ್ ಬಾಸ್ ಮನೆ ಅಂತಲೇ ಹೇಳ್ಬೋದು. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಧನು ಅಣ್ಣ ಒಳ್ಳೆ ಎಂಟರ್ಟೈನರ್ ಕೂಡ, ಆದರೂ ಕೂಡ ಎಲ್ಲ ಒಂದು ಕಡೆ ಸ್ವಲ್ಪ ಕುಗ್ಗಿದ್ರು. ಅಂಥ ಟೈಮಲ್ಲಿ ಹನುಮಂತಣ್ಣ ಎಂಟ್ರಿ ಆ್ಯಂಡ್ ಇವರಿಬ್ಬರು ಕಾಂಬೋ ಆಗುತ್ತೆ, ಸಖತ್ತಾಗಿ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವರಿಬ್ಬರ ಬಾಂಡಿಂಗ್, ಆ ಫ್ರೆಂಡ್ಶಿಪ್ ನೋಡೋಕೆ ತುಂಬ ಇಷ್ಟ ಆಗುತ್ತೆ ಗುರು. ಆ್ಯಂಡ್ ಇದಾದಮೇಲೆ ನೀವು ಸ್ಕ್ರೀನ್ ಮೇಲೆ ಫೋಟೋ ನೋಡ್ತಿರ್ಬೋದು. ನಾ ಧನು ಅಣ್ಣ ಹೇಳುವಂಥದ್ದು ನನ್ನ ಫ್ಯಾನ್ಸ್ ಎಲ್ಲ ಪ್ಲೀಸ್ ಹನುಮಂತಗೆ ಓಟ್ ಹಾಕಿ ಅಂತ, ಹನುಮಂತಣ್ಣ ಹೇಳುವಂಥದ್ದು ನನ್ನ ಫ್ಯಾನ್ಸ್ ಕೂಡ ಅಷ್ಟೇ ಪ್ಲೀಸ್ ನನಗೆ ಓಟ್ ಹಾಕಿ ಅಂತ, ಕಾಮಿಡಿ. ಆ್ಯಂಡ್ ಇದಾದಮೇಲೆ ಚೈತ್ರಕ್ಕ, ಯಪ್ಪ ಸಖತ್ತಾಗಿ ಮಾಡಿದ್ದಾರೆ ಗುರು, ಇದಂತೂ ಪಕ್ಕ ಸೂಟ್ ಆಗ್ತದೆ, ಸಖತ್ತಾಗಿ ಸೂಟ್ ಆಗ್ತದೆ ಅಂದರೆ ಹೇಳ್ಬೋದು. ಇನ್ಫ್ಯಾಕ್ಟ್ ಚೈತ್ರಕ್ಕ ಟಿ ಆರ್ ಪಿ ಮೆಟೀರಿಯಲ್, ಓಕೆನಾ. ಅವ್ರು ಏನೋ ಬಿಗ್ ಬಾಸ್ ಮೇಲೆ ಟಾಸ್ಕ್ ಆಡ್ತಾರೆ ಅದು ಇದು ಅಂತ ಹೇಳ್ಸ್ಕೊಂಡಿದ್ದಲ್ಲ, ಚೈತ್ರಕ್ಕ ಅಂತ ಬಂದರೆ T R P material. So ಅವ್ರು ಇರೋದ್ರಿಂದ ಒಂದಿಷ್ಟು ವಿಷಯಗಳಾಗುತ್ತೆ. ಇವಾಗ ಏನು ಒಂದು ಫಿಲಮಲ್ಲಿ ಒಂದು ವಿಲನ್ ಇದ್ದರೆ ಹೇಗೆ ಹೀರೋ ಅಂತ ಹೇಳ್ತೀವಿ, ಹೀರೋ ಬೆಲೆ ಸಿಗುತ್ತೆ. ಅದೇ ರೀತಿಯೇ ಬಿಗ್ ಬಾಸ್ ಮೇಲೆ ಚೈತ್ರಕ್ಕ ಇದ್ದರೆ ಇನ್ನೊಬ್ಬರು ಯಾರೋ ಹೈಲೈಟ್ ಆಗಿ ಸಾಧ್ಯ. ಆ ರೀತಿ ಆಗುವಂಥ ಸಿಚುವೇಶನ್ಗಳನ್ನ ಕ್ರಿಯೇಟ್ ಮಾಡುವಂಥ ತಾಕತ್ತಿರೋದಕ್ಕೆ ಚೈತ್ರಕ್ಕ ಇನ್ನೂ ಬಿಗ್ ಬಾಸ್ ಮೇಲೆ ಇದ್ದಾರೆ. ಸೊ ಒಳ್ಳೆ ಟಿ ಆರ್ ಪಿ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಅದ್ರ ಅದ್ರ ತಕ್ಕಂತೆ ಅವ್ರ ಕಡೆಯಿಂದ ಕೂಡ ನಗಿಸುವಂಥ ಪ್ರಯತ್ನಗಳು ತುಂಬ ಆಗಿದೆ. ಅವ್ರು ಬೇಕು ಅಂತ ನಗಿಸಿದ್ರೆ ನಗಿಸಿಲ್ಲ ಅಂದರೂ ಕೂಡ ಅವರ ಮಾತುಗಳು, ಅವ್ರ ತರಲೆ ಆಟಗಳು ಇವೆಲ್ಲ ಎಷ್ಟೋ ಸಹ ನಗು ಬರ್ಸಿದೆ ಅಂತಲೇ ಹೇಳ್ಬೋದು. ಒಳ್ಳೆ ವ್ಯಕ್ತಿನೇ, ಸ್ವಲ್ಪ ಬಾ ಮಾ ಬಾಯಿ ಜಾಸ್ತಿ ಅಂತಲೇ ಹೇಳ್ಬೋದು. ಸೊ ಒಂದು ಸ್ವಲ್ಪ ಮಾತು ಜಾಸ್ತಿ ಆಡ್ತಾರೆ ಅನ್ನೋದು ಬಿಟ್ಟರೆ ಒಳ್ಳೆ ವ್ಯಕ್ತಿನೇ. ಆ್ಯಂಡ್ ತುಂಬ ಕಷ್ಟಗಳನ್ನ ನೋಡ್ಕೊಂಡು ಬಂದಿರುವಂಥ ವ್ಯಕ್ತಿ, ಒಳ್ಳೇದಾಗಲಿ. ಆ್ಯಂಡ್ ಹೊರಗಡೆ ಈ ಥರ ಎಲ್ಲ ಆಗಿರೋದು ನೋಡಿದ್ರೆ ಇವಾಗ ಒಳ್ಳೆ ರಿಯಾಕ್ಷನ್ ಕೊಡ್ತಿದ್ದಾರೆ. ಇದಾದಮೇಲೆ ನಮ್ಮ ಗೌತು, ಸೊ ಅವ್ರ ಗಂಡ ಮತ್ತು ಹೆಂಡತಿ ಬಗ್ಗೆ ಅವರಿಬ್ಬರು ನೋಡಿದಿಲ್ಲ, ಆ ಜೋಡಿ ನೋಡೋಕ್ಕೆ ತುಂಬ ಖುಷಿ ಆಯಿತು. ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಜೊತೆಗೆ ಅವರ ಮೆಚುರಿಟಿ ನೋಡಿ ತುಂಬ ಖುಷಿ ಆಯಿತು. ಆ್ಯಂಡ್ ಇವರಿಬ್ಬರು ಬಂದಾಗ ಒಂದಿಷ್ಟು ರಿಯಾಕ್ಷನ್ ಎಲ್ಲ ಕೊಟ್ಟಿರುವಂಥದ್ದು ಹನುಮಂತ ಅಣ್ಣ ಮತ್ತು ಧನು ಅಣ್ಣ, ಅದನ್ನು ಎಡಿಟ್ ಮಾಡಿ ಹಾಕಿದ್ದಾರೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಓವರಾಲ್ ಆಗಿ ಇವತ್ತು ಒಂದು ಫನ್ನಿ ಎಪಿಸೋಡ್ ನಡೆಯುತ್ತೆ, ಕಾದು ನೋಡಿ ಏನೇನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ, ಎಪಿಸೋಡ್ ರಿವ್ಯೂ ಮಾಡೋಣ. ಆ್ಯಂಡ್ ತುಂಬ ವಿಷಯಗಳು ಮಾತಾಡೋದಿದೆ, ಮಾತಾಡೋಣ, ಓಕೆನಾ. ಸೊ ಇದಿಷ್ಟು ಪ್ರೋಮೋ ಆಗಿತ್ತು, ಸಿಗೋಣ ಮತ್ತೆ. Thank you guys, love you guys, bye.